ಎಲ್ರಿಗೂ ನಮಸ್ಕಾರ. ಆ, ಭಾರಿ ಖುಷಿ ಆಯ್ತದೆ. ಆ, ಪತ್ರಿಕಾ ಮಾಧ್ಯಮದ ಎಲ್ರಿಗೂ ಕೂಡ ಧನ್ಯವಾದಗಳು. FirstNight With Devva ಅಂದ ತಕ್ಷಣನೇ ನಾನು ಈ- ಇದು ಈ ಥರ ಒಂದು ಸಿನಿಮಾ ಗೊತ್ತಾಯ್ತಾ ಅಂತ ನಾನು ಯೋಚನೆ ಮಾಡಿದೆ. ಆಮೇಲೆ ಗೊತ್ತಾಯ್ತು, ಅಣ್ಣ ನಾನೇ ಒಂದು ಕತೆ ಚಿತ್ರಕಥೆ ಎಲ್ಲ ಮಾಡಿದ್ದೀನಿ, ಇದ್ರದ್ದೊಂದು ಟ್ರೈಲರ್ ಲಾಂಚ್ ಐತೆ ಅಂತ. ಆಮೇಲೆ
ಅಣ್ಣ, challenge star, power star, golden star ಮಧ್ಯದಲ್ಲಿ ತುಕಾಲಿ ಸ್ಟಾರ್ ಅಂತ ಒಬ್ಬ ಮಾಡ್ಕೋಬಹುದು ಅಂದಮೇಲೆ FirstNight With Devva ನಾನೇ ಆ ಕಡೆ ಮಾಡಬಾರ್ದು.
ಅಣ್ಣ ಈಗ ನಾನು ಮಾತಾಡಲ್ಲ, ನೀವು ಮಾತಾಡ್ತೀರ. FirstNight With Devva ಅಂದ ತಕ್ಷಣ ಕಾನ್ಸೆಪ್ಟ್ ಒಂಥರ ಬ್ಯೂಟಿಫುಲ್ ಆಗೈತೆ, ಸಖತ್ತಾಯ್ತು. ಆಮೇಲೆ ಆರ್ ಆರ್ ಮ್ಯೂಸಿಕ್ಕು ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿ ಬಂದೈತೆ. ಆ, ತುಂಬಾ ಚೆನ್ನಾಗಿದೆ ಒಂಥರ. ಈ ಇವತ್ತಿನ ಒಂದು ಟ್ರೆಂಡಲ್ಲಿ ಯಾವುದೇ ಒಂದು ನಾವು ಓ ಟಿ ಟಿಲಿ ಆಗಿರ್ಬೋದು, ಟಿ ವಿಲಿ ಆಗಿರ್ಬೋದು, ಥಿಯೇಟರ್ ಆಗಿರ್ಬೋದು, ತುಂಬಾ ಹಾರರ್ ಸಿನಿಮಾಗಳು ಸಿಕ್ಕಾಪಟ್ಟೆ ಕಮ್ಮಿ ಆಗೋಗ್ಬಿಡ್ತು. ಒಂದು ಜೋನರ್ ಇತ್ತು, ಸಿಕ್ಕಾಪಟ್ಟೆ ಸಿನಿಮಾಗಳು ಬರ್ತಾ ಇತ್ತು. ಆದ್ರೆ ಈಗಿನ ಒಂದು ಟ್ರೆಂಡಲ್ಲಿ ಆರ್ ಆರ್ ಸಿನಿಮಾಗಳು ಸಿಕ್ಕಾಪಟ್ಟೆ ಕಮ್ಮಿ ಆಗಿದೆ. ಅಂತ ಒಂದು ಟೈಮಲ್ಲಿ ಕಾಮಿಡಿ ವಿತ್ ಹಾರರ್ ಆಗಿ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ. ಅದನ್ನ ನೋಡ್ತಾ ಇದ್ರೆ ತುಂಬಾ ರಿಚ್ ಆಗಿ ಯಾವುದೇ ವಿಜುವಲ್ ಅಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳದೆ ತುಂಬಾ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಆ ಸಿನಿಮಾ ಫ್ಯಾಷನ್ ಆಗಿ ಇಟ್ಕೊಂಡು ಸಿನಿಮಾ ಮಾಡೋದ್ರಲ್ಲಿ ನಮ್ಮ ಪ್ರಥಮಣ್ಣ ಎತ್ತಿದ ಕೈ, ಭಾರಿ ಖುಷಿ ಆಗುತ್ತೆ. ಅವ್ರದ್ದು ನಟ ಭಯಂಕರನ್ನು ನೋಡಿದ್ದೀನಿ. ಅದಾದ್ಮೇಲೆ ಈ ಒಂದು ಸಿನಿಮಾಗೆ, ಈ ಒಂದು FirstNight With Devva ಅನ್ನೋ ಒಂದು ಸಿನಿಮಾಗೆ ನಾನು ಗೆಸ್ಟ್ ಆಗಿ ಬಂದಿದ್ದೀನಿ. <laughs> ನನಗೆ ಭಾರಿ ಖುಷಿ ಆಗುತ್ತೆ. ಆ, ಪ್ರಥಮಣ್ಣ ಎಲ್ಲ BiggBoss ಅಲ್ಲಿ ಮಾಡ್ತಾ ಇದ್ದಾಗ ನಾವು ಆಡಿಯನ್ಸ್ ಆಗಿ ಹೊರಗಡೆ ಕೂತ್ಕೊಂಡು ನೋಡ್ತಾ ಇದ್ದಾಗ ಅದ್ಭುತವಾದಂಥ ಟ್ಯಾಲೆಂಟ್ ಪ್ರಥಮಣ್ಣಂದು. ಅಂತ ಒಬ್ಬ ವ್ಯಕ್ತಿ ಫ್ರೆಂಡ್ಶಿಪ್ ಅನ್ನ ಬೆಳೆಸ್ಕೊಂಡು ನಮಗೂ ಕೂಡ ಒಂದು ಸಮಾನವಾದಂಥ ವಿಶ್ವಾಸವನ್ನ ಗಳಿಸ್ಕೊಂಡು, ಆ, ಎಲ್ಲೋದ್ರೂ ಕೂಡ ನನ್ಗೆ, ನಾನು BiggBoss ಅಲ್ಲಿ ಇದ್ದಾಗ್ಲೂ ಕೂಡ ನನಗೆ ಸಪೋರ್ಟ್ ಮಾಡಿದಂಥ ಏಕೈಕ ವ್ಯಕ್ತಿ ಪ್ರಥಮಣ್ಣ. ಅವ್ರು ಯಾವುದೇ ಒಂದು ಕೆಲಸ ಮಾಡಿದ್ರು ಕೂಡ ನಾನು ಆಕ್ಚುಲಿ ಗಿಚ್ಚಿ ಗಿಲಿಗಿಲಿದು ನಾಳೆ ಶೂಟು, ಅದು ಗ್ರ್ಯಾಂಡ್ ರಿಹರ್ಸಲ್ ಇದ್ದೆ. ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಇಲ್ಲ ಪ್ರಥಮಣ್ಣಂದು FirstNight With Devva ದು ಟ್ರೈಲರ್ ಲಾಂಚ್ ಇದೆ, ಹೋಗ್ಲೇಬೇಕು ಅಂತ ಕೇಳ್ಕೊಂಡಾಗ ಅವ್ರು ಕಳ್ಸ್ಕೊಟ್ರು. ಆ,
ಮಾಧ್ಯಮದ ಮುಂದೆ ಸುಳ್ಳು ಹೇಳ್ಬೇಡ ಅಣ್ಣ. ಇದು ಏನಾಗಿತ್ತು ಅಂದ್ರೆ ಅವ್ರು ಅದಕ್ಕೆ ಅಂತ ಬಂದಿಲ್ಲ, ನೀ ಬತ್ತೀಯೋ ಇಲ್ಲ ನೀನ್ ಹೆಂಡತಿ ಮಾನಸನ್ ಕರ್ಲಪ್ಪ ಅಂತ ಹೇಳಿದೆ. ಇದ್ದು ಓಡ್ ಬಂದೆ, ಯಾಕೆಂದ್ರೆ ಅವ್ರ ಹೆಂಡತಿ ಫಸ್ಟ್ ನೈಟ್ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ರು ಡೀಟೇಲ್ಗೆ. ಅದಕ್ಕೆ ಅವ್ರನ್ನೇ ಕರೀಲ್ಲ ಅಂದ್ರೆ ಅಣ್ಣ ನಾ ಬರ್ತೀನಿ ಅಂತ ಹೇಳಿ ಬಂದ್ರು. ಇದು ನಿಜ. ನೀ ಹಿಂಗೆಲ್ಲ ತಿರ್ಚ್ಬಿಡ್ಬೇಡ ಅಣ್ಣ, ನಾನು ನಾನು ಕೂಡ ಹೇಳಕ್ ಬರ್ತದೆ ಆಯ್ತಾ.
ಅಯ್ಯೋ, ಸಫಿಶಿಯೆಂಟ್ ಆಗಿ ಮಾತಾಡೋದ್ರೆ ಬಿಡೋದೇ ಇಲ್ವಲ್ಲಣ್ಣ ನೀನು. ಆಮೇಲೆ ದಯವಿಟ್ಟು ಆ ಥರ ಏನಿಲ್ಲ, ಆ, ಭಾರಿ ಖುಷಿ ಆಗುತ್ತೆ. ಈ ಒಂದು ನಾವು ಒಂದು ಆತ್ಮೀಯರಾಗಿರೋದ್ರಿಂದ ಈ ಒಂದು ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಅಣ್ಣ. ತುಂಬಾ ಚೆನ್ನಾಗಿದೆ ನಿಮ್ಮ ಒಂದು ವಿಜುವಲ್ಸು ಮತ್ತೆ ಒಂದು ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಒಳ್ಳೆ, ಆ, ಓಡುತ್ತೆ ಸಿನಿಮಾ. ಖಂಡಿತವಾಗ್ಲೂ ಇದಕ್ಕೆ ನಮ್ಮೆಲ್ಲರೂ ಸಪೋರ್ಟ್ ಇರ್ತದೆ. ಕರ್ನಾಟಕದ ಕುಲಕೋಟಿ ಕನ್ನಡ ಕಲಾಭಿಮಾನಿ ದೇವರುಗಳು ಈ ಒಂದು ಸಿನಿಮಾನ ಸಪೋರ್ಟ್ ಮಾಡಿ ಬೆಳೆಸಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಇನ್ನೊಂದಷ್ಟು ಸಿನಿಮಾಗಳನ್ನ ಡೈರೆಕ್ಷನ್ ಮಾಡೋದಕ್ಕೆ ನಮ್ಮ Pratham ಅಣ್ಣಂಗೆ ಆಕ್ಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. ಆ, ಧನ್ಯವಾದಗಳು. ತುಂಬಾ ಚೆನ್ನಾಗಿ ಬಂದಿದೆ. ನಾವು ಯಾವಾಗಲೂ ಅವ್ರ ಜೊತೆ ಇರ್ತೀವಿ. ಚೆನ್ನಾಗಾಗ್ಲಣ್ಣ, ಆಲ್ the best ಅಣ್ಣ.